ಹಲೋ ಶಿವ, ನಾ ಪಿ ಎಸ್ ಐ ಲೋಕಾಪುರ ಮಾತಾಡತ್ತೀನಿ.
Hello sir. ಸರ್ ನಮಸ್ತೆ ಸರ್.
ಇಲ್ಲಿ ನಿಮ್ಮ ಅಣ್ಣ ಗೌಂಡದಾಗ ಹಾದಿ ಮಾಡ್ಕೊಳತ್ತಾನ.
ಹ್ಞೂ ಸರ್.
ಅಲ್ಲಿ ಕಡ್ಡಿ ಹಚ್ಚಿದ್ದೆ, ಬ- ಹೊಲ ಇಳಿಸಿದೇನ?
ಹೆಂಗೆ ಸರ್?
ಹೊಲ ಅದೆಲ್ಲ ಸರಿ ಮಾಡ್ಕೊಂಡು ಹದಬಸ್ ಮಾಡ್ಕೊಂಡು.
ಇಲ್ಲ ಸರ್, ಮೊನ್ನೆ ಅದನ್ನ ಪೇಪರ್ಸ್ ಎಲ್ಲ ಡಾಕ್ಯುಮೆಂಟ್ ತೆಗ್ಸೀನಿ ಸರ್.
ಏ ಪೇಪರ್ ಮಡಿಸಿ ಮುಕ್ಕಳ ಹಾಕೋ ಮೊದಲ. ಅಲ್ಲ, ಹೊಲ ನಿಂದ ಎಲ್ಲಿ ತಗ ಬರ್ತೈತೆ ಅಲ್ಲಿ ತಗ ಎದಸ್ಕೊಂಡೇನ?
ಅದು ಸಾಕು ಕೊಡ್ತೀನಿ ಸರ್. ಇದು ಸರ್ವೇದವ್ರಿಗೆ ಅದು ಪೇಪರ್ಸ್ ಪೇಪರ್ಸ್ ತೆಗ್ಸೇ ಕೊಡ್ಬೇಕಲ್ಲ ಸರ್.
ಅಲ್ಲ, ಏ ಏ ಕೇಳ್ತಾನಿಲ್ಲ. ಸ್ವಾಮಿ ಅತ್ತಿ ಸುಮ್ಮನೆ ಭಯ ಹೊಲಸ್ ಬೇಗ ಬರಬಾರ್ದು.
ಹ್ಞೂ ಸರ್.
ಅಳಸ ಕೊಟ್ಟಿ ಮತ್ತೆ ಈಗ ಹೆಂಗ್ ಬಂದ್ ಮಾಡ್ತಿ? ನಿಂದೈತಿ ಅಂತ ಹೇಳದ ಯಾವ ಬೇಸ್ ಮ್ಯಾಗ ಬಂದ್ ಮಾಡಿದೆ?
ಅಲ್ಲಿ ನಡು ನಡು ಹಾಕತ್ ಸರ್.
ಸ್ವಾಮಿ ಆಮೇಲೆ ನೋಡ್ತಾನ.
ಸರ್, ನಡು ಹಾಕತ್ ಸರ್ ಅದು. ಅದ್ರ ಸಂಬಂಧ ದಂಡಿ ಮಾಡ್ಕೊಂಡು ಆಯ್ತು ಅವತ್ತು.
ಇಲ್ಲ, ನಿಂದ ಎಲ್ಲಿಗೆ ಬರ್ತೈತೆ ಗೊತ್ತೈತೇನದ?
ಅಲ್ಲಿ ಅವತ್ತು ಹೇಳೀನಿ ಸರ್, ಅಲ್ಲಿ ಅವತ್ತು ದಂಡಿ ಮಾಡ್ಕೊತ ಆಯ್ತು ಅಂದಾರ ಸರ್.
ಹೇಳೋದಲ್ಲ, ಹೇಳೋದು ಕೇಳ. ನೀ ಹೇಳೋದಲ್ಲ, ಎಳ್ಸೇನದನ?
ಅವತ್ತು ಸರ್, ಅವತ್ತು ಹಿರಿಯರ ಮುಂದೆ ಹೇಳೀನಿ ಸರ್ ದಂಡಿ.
ಒದಿಕೆ ಕೇಸ್ ಮಾಡಿದೆ ನಿನ್ ಮ್ಯಾಗ. ಸ್ವಾಮಿ ಆಮೇಲೆ ನೋಡ್ತಾನ. ನೀ ಅಂತ ಸ್ವಾಮಿಲಿ?
ಆಯ್ತು ಸರ್, ಹಂಗಾರೆ ನಾ ಇದ್ರ ಕಡೆ ಹೋಗ್ಕೊಂಡು ಹೋಗ್ತೀನಿ ನೋಡಿ ಸರ್. ನಾನು ದಂಡ ನಡು ಬರ್ತೈತೆ ಅಂತ ಹೇಳೀನಿ ಸರ್.
ನಡು ಬರ್ತೈತಿ, ಎಳಿಸಿ ಎಳಿಸಿ ಹಾಕೋತೀನಿ ಹೇಳ್ತಿಲ್ಲ. ಎಳ್ಸು ತಕ ಬಂದ್ ಯಾಕೆ ಮಾಡಿದ್ವಿ ಅದನ್ನ? ಮೊನ್ನೆ ಹೇಳ್ತಿಲ್ಲ ಟೇಷನ್ದಾಗ. ಯಾಕೆ ಬಾಯ ಮುಟ್ಟಿಟ್ಟೆ ಹೇಳ್ಬೇಕಿತ್ತ ನಿನಗ? ಸ್ವಾಮಿ ಆಮೇಲೆ ನೋಡಕ್ ಬಂದಿತ್ತ. ನಿಂಗೆ ನಾಲ್ಕು ವಾದ ಹೇಳಿದಾಗ ತಿಳಿತೈತಿ. ನಿನ್ನ ಒದಿದ ಬಾಳ್ತಿಲ್ಲ ನಡು ಓನ್ಯಾಗ ನಿಮ್ಮ ಸರ್ಕಾರದಾಗ ನಿಮ್ಮ ಹೆಬ್ಬಾಳ್ದಾಗ ಬಡೋ ಬದ್ಲೆ ಮಾಡ್ತಾನ. ಕಾನೂನಿಗೆ ಏನಾರ ಅಪೋಸಿಟ್ ಮಾಡಿದೆ ಅಂದ್ರೆ ಎಳಿಸಿ ಹಾಕೋ ಅಂತ ಹೇಳ್ತಿಲ್ಲ, ಹಾಕೋ ಅಂತ ಹೇಳ್ತಿಲ್ಲ.
ಸರ್ ಅಪೋಸಿಟ್ ಮಾಡಿ
ಎಳಿಸಿ ಹಾಕೋ ನಿನ್ನ ಹೆಜ್ಜೆ ಹುಚ್ಚಿ ಸಗರ ಹೋಗಿದಿಲ್ಲ ನಿಮ್ಮ ಅಣ್ಣ. ಕಾಲು ಹಿಡ್ದಲ್ಲ, ಹುಚ್ಚಿ ಹೋಗಿದಿಲ್ಲ ನಿನ್ನ ನಿನ್ನ ಜಾಗದಾಗ. ಎಳಿಸಿ ಬಂದು ಹದ್ಬಸ್ ಮಾಡ್ಕೋತ ಮಾಲಾಗ ಹೊಳೆಯಾಗ ಹಾದಿ ಬಂದ್ ಮಾಡ್ತೀವ?
ಬೇಯಾಕ್ತಾರ ಅವ್ರು ಸಾಹೇಬ್ರು. ನಾ ಅಳಿಸಿ ಏನ್ ಮಾಡ್ತಾನ ಅಂತ ಹೇಳ್ತಾನೆ, ಬೇಯಾಕ್ತಾರ ಸರ್.
ಏ ಅಲ್ಲ, ಹೊಳೆ ಹೊಳೆಯಾಗ ಹಾದಿ ಬಂದ್ ಮಾಡ್ತಿ?
ಹಾದಿ ಬಂದ್ ಮಾಡ್ಲಿ ಸರ್, ನಾನು ನಡು ಐತಿ ಸರ್, ನಾವು ಬರ್ತೈತ್ರಿ ಸರ್.
ಏ ನಿನ್ನ ಎಲ್ಲಿ ಬತ್ತ ಅಲ್ಲಿಗೆ ನೀ ಗಂಡಸ ಹಾಕಿದ್ರ ನಿಮ್ಮ ಅಪ್ಪ ಹುಟ್ಟಿದ್ರ ಎಲ್ಲಿ ಬರ್ತೈತೆ ಅಲ್ಲಿ ಲೈನ್ ಹಾಕುವ ಬಸಡಿಗೆ ನೀನ್ ಹೆಜ್ಜೆಗೆ ಹೆಜ್ಜೆ ಇಡ್ಸಿ ಬಿಡುದಿಲ್ಲ ನಾನು.
ಹಲೋ ರೀ.
ಹೇಳ್ರಿ.
ಅಲ್ರಿ, ದಂಡಿ ಹಾಯ್ ಅನ್ನತ್ಲ ರೀ ಅವ್ರಿಗೆ ರೀ. ನಾವೇನ್ ಹಾಯ್ ಬಿಡಂದೇನ್ರಿ?
ಮತ್ತೆ ಅಲ್ಲಿ ಗಂಟೆ ಯಾಕೆ ಹಚ್ತಾರೆ ಅವ?
ನಾವು ಸಿ ಪಿ ಆರ್
ಗಂಟೆ ಯಾಕೆ ಹಚ್ತಾರೆ? ಇಡೀ ಊರೆಲ್ಲ ನಾನು ನಾಳೆ ಮನೆ ಕಾನೂನೆಲ್ಲ ಹೇಳಿ ಸುಳ್ಳಾಗಿದ್ದರೆ ಅದ ಗಂಟೆ ಯಾಕೆ ಹಚ್ತಾರೆ ಹಾದ್ಯಾಗ?
ಹಾಯ್ ಬೇಡ ಅಂದೀವೇನ್ರಿ ನಾವು?
ಅಲ್ಲ, ಮತ್ತೆ ಹಾಯ್ ಬೇಡ ಕಂಟೆ ಯಾಕೆ ಹಚ್ಚಿದೆ ಅಲ್ಲಿ?
ಕಂಟಿ ನಡು ಹೊಲ್ದಾಗ ಹಚ್ಚಿ ಹಾಯ್ ಹಂಗಿಲ್ರಿ, ದಂಡಿ ಆಯ್ತೈತ್ರಿ ಎಲ್ಲಿ?
ನೋಡಿದೆ ಏಮ, ಕೇಳ ಮೈಲೆ ಕೇಳ ಮೈಲೆ ಹೇಳ್ತೇನೆ ಕೇಳಿಲ್ಲ. ನಿಮ್ಮ ಹೊಲ ಎಟ್ ಬರುತ್ತೆ ಅದು ಎಳಸ್ಕೋರಿ. ಅಟ್ ಎಳಸ್ಕೊಂಡು ಗಿಡಿ ಹಾಕೋರಿ, ಕಲ್ಲು ಹಾಕೋ ಅದನ್ನ. ನಿಮ್ಮ ಹೊಲ್ದಾಗ ಹೆಜ್ಜೆ ಇಡ್ಸಿ ಬಿಡುದಿಲ್ಲ.
ಆ, ನಮ್- ನಮ್ದು ಐತಿ, ನಾವ್ ಬಂದ್ ಮಾಡೀವ್ರಿ.
ಎಲ್ಲಿ ಬರ್ತೈತೆ ನಿಮ್ಮ ಹೊಲ ಗೊತ್ತೈತೆ ನಿನಗೆ?
ನಾವ್ ಹೊಲಾಗ ಹಾಯ್ ಬೇಡ ಅಂದಿಲ್ರಿ, ಅವ್ರಿಗೆ ದಂಡಿ ಹಾಯ್ ಅಂದಿರಿ ನಾವ್.
ನೋಡಮ್ಮ, ನಿಂದ ಎಲ್ಲಿ ಐತಿ ಅಲ್ಲಿ ಕಲ್ಲು ಹಾಕೊಂಡ್ ಬಂದ್ ಮಾಡ. ಕಲ್ಲು ಹಾಕೋದಿಲ್ಲ ಅದು ಇಲ್ಲಿ ಬರ್ತೈತಿ, ಹೆಬ್ಬಾಳದಾಗೆಲ್ಲ ನಂದ ಐತಿ ಅಂತ ಬಂದ್ ಮಾಡೋದಲ್ಲ, ಗೊತ್ತಾತು?
ನೋಡ್ರಿ, ಅಲ್ಲಿ ಮನಿ ಹೊಲ್ದಾಗ ಐತ್ರಿ ಅದು. ಅಟ್ರಿಗೆ ಸಮ ಐತ್ರಿ ನಮ್ಗೆ. ಇನ್ನ ಅವ್ರ ಇದ್ ಮಾಡ್ಕೊಂಡ್
ಅಲ್ಲಲ್ಲಮ್ಮ, ಕೇಳಮ್ಮ, ನಿಂದ ಮೂರ್ ಎಕರೆ ಉತ್ತಾದ ಮೂರ್ ಎಕರೆ ಹೊಲ ಐತೆ. ಮೂರ್ ಎಕರೆ ಹೊಲ ಎಲ್ಲಿ ಬರ್ತೈತಿ ಎದಸ್ಕೊಂಡು ಕಲ್ಲು ಹಾಕುವ. ನಿಮ್ಮ ಹೊಲ್ದಾಗ ಒಂದು ಮನುಷ್ಯರಲ್ಲ, ಒಂದ್ ನಾಯಿನೂ ಆ ಕಡೆ ಹೋಗುದಿಲ್ಲ.
ಮತ್ತ ನೋಡ್ರಿ, ನೀವು ತಿಮ್ಮಾಪುರ ಗುಡ್ಡ ಅಂದಿರಿ. ನೀವು ತಿಮ್ಮಾಪುರ ಗುಡ್ಡ ನಮ್ಗೆ ತೋರಿಸ್
ನೋಡ್ರಿ, ತಿಮ್ಮಾಪುರ ಗುಡ್ಡ ನಿಮ್ಮದಲ್ಲ, ತಿಮ್ಮಾಪುರ ಗುಡ್ಡ ನಿಮ್ಮದಲ್ಲ. ನಾ ಹೇಳೋದು ಗೊತ್ತಾತು? ನಿಮ್ಮ ಉತ್ತಾದಾಗ ಎಷ್ಟ್ ಎಕರೆ ಹೊಲ ಐತಿ ಎಷ್ಟ್ ಎಕರೆ ಎದಸ್ಕೊಂಡು.
ನಾವು ಅಳ್ಸಾಕ ನೀವು ಬರ್ರಿ
ಅಳಸ್ಕೊಂಡ ಕಲ್ಲು ಹಾಕೋರಿ. ಕೇಳಿ ಮೇಲೆ ಮನೆ ನಿಮ್ಮ ಶಿವೈಗೆ ಒದ್ನೇ ಐತಿ.
ನೋಡ್ರಿ, ಹಾದಿ ಯಾರಿಗೆ ಬೇಕಾಗೈತ್ರಿ?
ಎಳಸು ಅಳ ಅಳಸ್ಕೊಂಡ್ ಕೇಳ ಮೇಲೆ ಕೇಳ ಮೇಲೆ ಅಳಸ್ಕೊಂಡ
ನಾ ಹೇಳೋದು ಕೇಳ್ರಿ ನೀವು, ನೀವು ನಾ ಹೇಳೋದು ಕೇಳ್ರಿ. ಅಧಿಕಾರ ಐತ್ರಿ ನಿಮ್ಗೆ, ನಾವು ಹೇಳ್ತೀರಿ ಸರ್, ನಾವು ತಿಳ್ಕೊರಿ. ಅವ್ರಿಗೆ ಹಾದಿ ಬೇಕಾದವ್ರಿಗೆ ಅಳ್ಸನ್ರಿ ಬಂದು.
ಯಾರಿಗೆ?
ಹಾದಿ ಯಾರಿಗೆ ಬೇಕ್ರಿ ಅವ್ರಿಗೆ ತಿಮ್ಮಾಪುರ ಗುಡ್ದಾಗ ಹಾಯ್ ಅನ್ರಿ.
ಅಲ್ಲ ಅಲ್ಲ ಸರಿ, ಅಲ್ಲಲ್ಲ
ನಮ್ಮ ದಂಡಿ ನಾವು ಹಾದಿ ಕೊಟ್ಟೇವ್ ಹೇಳಿವಿ ನಾವು.
ಅಲ್ಲ ಅಲ್ಲ ಒಂದು ಕೆಲಸ ಮಾಡಮ್ಮ, ನಿಮ್ದು ಎಷ್ಟ್ ಐತಿ ನೀವು ಕಲ್ಲು ಹಾಕೋರಿ, ನಿಮ್ಮ ಹೊಲ್ದಾಗ ಬಿಡಂಗಿಲ್ಲ ಅವ್ರು.
ಗುಡ್ ಅಲ್ರಿ, ತಿಮ್ಮಾಪುರ ಗುಡ್ದಾಗ ಅನ್ರಿ ನಾವು.
ಎಲ್ಲೆಲ್ಲ ನಮ್ಮ ಹೊಲ ಐತಿ ಯಾರು ಕೇಳ ಮೇಲೆ, ಎಲ್ಲೆಲ್ಲ ಎಲ್ಲೆಲ್ಲ ನಮ್ಮ ಹೊಲ ಐತಿ, ಎಲ್ಲೆಲ್ಲ ನಾವು ಕಂಟಿ ಐತಿ ಅನ್ನೋದಲ್ಲ, ನಿಂದು ಎಲ್ಲೈತಿ ಇಲ್ಲಿ ಹಾಕೋ.
ಅಲ್ರಿ, ನಾವು ತಿಮ್ ತಿಮ್ಮಾಪುರ ಗುಡ್ದಾಗ ಹಾಯ್ ಮಾಡ್ತೇನ್ರಿ. ನಮ್ಮ ಹೊಲ ಇಲ್ಲನ್ರಿ ಅಲ್ಲಿ?
ಎಲ್ಲಿ?
ತಿಮ್ಮಾಪುರ ಗುಡ್ಡ ಹತ್ತೀರಿ ನೀವು, ಅಳಿಸಿ ಗುಡ್ಡ ಎಲ್ಲಿ ಐತಿ, ನಮ್ಮ ಹೊಲ ಐತಿ, ಅವ್ರಿಗೆ ತೊಗೊಂಡು ಹಾಯ್ ಅನ್ರಿ ಅವ್ರಿಗೆ.
ಅಲ್ಲ ಅವ್ರು ಹಾದರಲ್ಲ, ಅಲ್ಲಿ ನಿಮ್ಮ ಹೊಲ ಬಿಡಲ್ಲ ಹಾದಾರ ಅವ್ರಲ್ಲಿ.
ಹೊಲ ಹಾದಿ ನಮಗೆ ಬೇಕಾಗಿಲ್ರಿ.
ಆಯ್ತು, ಅವ ಬೇಕಾಗೈತಮ್ಮ, ಅವ ಕಂಟಿರೋದು ಆಯ್ತಾನ ಅಲ್ಲಿಗ.
ಹಾಂ ಸುಮ್ಮರಲ್ಲ ನೋಡ್ರಿ, ನೀವು ಬೇಯೋದು ಬೇಯೋದು ಮಾಡಕ್ಕೆ ಹೋಗ್ಬೇಡ್ರಿ.
ನಿಮ್ದು ಏನೈತಿ ನೀವು ಪಂಚ್ ಮಾಡ್ಕೊರಿ.
ನಾವೇನು ಯಾರು ತಿಂದಿಲ್ಲ ಯಾರು ಉಂಡಿಲ್ಲ ರೀ, ನಾವು ಬೇಕಾಗಿಲ್ರಿ.
ನೋಡಮ್ಮ, ನೋಡ, ನೀವು ಜಗಳಾಡಿ ಸಾಯ್ಬೋದು ಅಂತ ಹೇಳತ್ತೀನಿ ನಾನು ಅಣ್ಣ ತಮ್ಮ.
ನಾವು ಜಗಳ ಆಡಂಗಿಲ್ರಿ, ನಮ್ಮದು ಹೊಲ ಐತ್ರಿ, ನಾವು ಆಟ ಆಗಲಿ ನೀವು ಹೇಳಿರಿ, ನಿಮ್ಗೆ ಕಿಮ್ಮತ್ತು ಕೊಟ್ಟು ನಾವು ದಂಡ ಹಾಯ್ ನಾವು.
ಅಲ್ಲಲ್ಲ, ನೀವು ನಿಮ್ಗೆ ನಿಮ್ಮ ಶಿವೈಗೆ ಕೇಳಮ್ಮ ಕೇಳಮ್ಮ ಇಲ್ಲಿ ಕೇಳಮ್ಮ ಇಲ್ಲಿ ಹೇಳೋದು ಕೇಳಟ. ನಿಮ್ಮ ಶಿವೈಗೆ ಮೊನ್ನೆ ನಿಮ್ಮದು ಉತ್ತಾದ ಎಟ್ಟೈತಿ ಅಟ್ ಎಳಸ್ಕೊಂಡು ಕಲ್ಲು ಹಾಕೋಪ್ಪ ನಿಮ್ಮ ಹೊಲ್ದಾಗ.
ಹಾಂ ಹೇಳ್ರಿ. ನಾವು ಅಳಸ್ಕೊ ಅಲ್ಲಿ ಹಾದಿ ಯಾರಿಗೆ ಅವಶ್ಯ ಐತಿ ಅಲ್ಲಿ ಅಳ್ಸಾಕ ನಾವು ಒಬ್ರು ಅದೀವನ್ರಿ, ಅಷ್ಟಕ್ಕೊಂದು ಹೊಲ ಅದಾವ ರೀ ಸುತ್ತಮುತ್ತ.
ಅಲ್ಲ ಮತ್ತೆ ಅಲ್ಲ ಎಲ್ಲಿ ಬೇಕಾ ಕಂಟಿ ಹಾಕೈತಿರಲ್ಲ, ಇದು ಕಾನೂನು ತಪ್ಪಲ್ಲ.
ಅಳಿಸಿ ಅಲ್ಲಿ ಹೊಲ ಅಳ್ಸನ್ರಿ ಅಷ್ಟ್ರದ್ದು ಅವ್ರಿಗೆ ಹಾದಿ ತೊಗೊಂಡು.
ಅಲ್ಲ ಎಲ್ಲಿ ಬೇಕಾದ್ರೆ ಅಲ್ಲ ಅದು ಮಸ್ತ್ ನನ್ನ ಹೊಲ ಎಲ್ಲಿ ಬರ್ತೈತೆ ಅಂತ ಇಲ್ಲಿ ಕಂಟಿ ಹಚ್ಚಿದ್ರೆ ಮುಗ್ದತ್ತು, ಕಾನೂನಿನ ತಪ್ಪಲ್ಲ ಅದು.
ಹಾಂ ರೀ,
ಈಗ ಎಲ್ಲಿ ಬೇಕಾದ್ರೆ ನಮ್ಮ ಹೊಲ ಬರ್ತೈತೆ ಅಂತೇಳಿ ಕಂಟಿ ಹಚ್ಬಿಟ್ರೆ ಕಾನೂನು ಹೆಂಗೆ ಮಾಡೋದು ತಪ್ಪಲ್ಲ ಅದು.
ಎಲ್ಲಿ ಬೇಕಾದ್ರೆ ನಿಲ್ರಿ, ಅದ ನಮ್ಮ ಹೊಲ ಕರೆಕ್ಟ್ ಐತ್ರಿ, ನಾವು ಹಚ್ಚಿದ ನಮ್ಮ ನಮ್ಮ ಹೊಲದಾಗ ನಾವು ಹಚ್ಚಿದ್ರಿ ಕಂಟಿ ನೀವು ಏನು ಮಾಡಿಸ್ತೀರಿ ಅದನ್ನ ಮಾಡ್ಕೋತೀವಿ ನಾವು.
ಕೇಳಮ್ಮ, ಯಾವಾಗ ಹೇಳ್ಸಿದಿ?
ಬಡ್ದು ಅಲ್ಲೇ ಬಡ್ಕೋತೀವಿ ಒಟ್ರು.
ಅಲ್ಲ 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 ಎಲ್ಲೈತೆ ಅಮ್ಮ ನಿಮ್ಮ ಹೊಲ?
ಹಾಂ ಅಲ್ಲಿ ಅಳಿಸ್ರಿ ನೀವು ಆ ಕಂಟಿ ಎಲ್ಲಾರ ನಾವು ತಿಮ್ಮಾಪುರ ಗುಡ್ಡಕ್ಕೆ ಹಚ್ಚಿದ್ವಿ ಅಂದ್ರೆ ನಾವು ಏನು ಮಾಡ್ತೀರಿ ನೀವು?
ಎಲ್ಲೈತಿ ನಿಮ್ಮ ಹೊಲ? ಅದಕ್ಕೆ ಕಂಟಿ ಹಾಕೋ. ಈಗ ನೀ ಕೇಳಮ್ಮ, ಕೇಳಿಲ್ಲ ಅಲ್ಲಿ ಅವ್ನ ಫೋನ್ ಕೊಡ, ಹೆಣ್ಮಕ್ಳ ಫೋನ್ ಕೊಟ್ಟು ಏನು ಮಾಡ್ತಾನೆ ಅವ್ನ ಫೋನ್ ಕೊಟ್ಟು ಹೇಳ್ತಾನೆ.
ನಾವು ಬೇಕಾದ್ರೆ ನೀವು ಬೇಕಾದ್ ಮಾಡ್ಕೋರಿ ನೀವು. ಅದ್ನೇನು ಹೇಳ್ಬೇಡ್ರಿ ನೀವು. ಅವ ಹೆಣ್ಮಕ್ಳು ಗಂಡು ಮಕ್ಳು ಏನು ಬ್ಯಾರೆ ಏನ್ರಿ ಮಾತಾಡಕ? ನಮ್ಮ ಹೊಲ ಐತ್ರಿ, ನಮಗೂ ಹಕ್ಕ ಐತಿ ಅಲ್ಲಿ.
ಕೇಳಮ್ಮ ಕೇಳಮ್ಮ, ಹೊಲ ನಿಮ್ದಿದ್ರೆ ನೀನು ಎಳಸ್ಕೊಂಡು ಕಲ್ಲು ಹಾಕೋ.
ನೀವು ಅಲ್ರಿ, ನಾವು ಹೇಳ್ತೀನಿ ಕೇಳ್ರಿ, ಹೆಣ್ಮಕ್ಳು ಗಂಡು ಮಕ್ಳು ನೀವು ಹೆಂಗೆ ಬೇರೆ ಮಾತಾಡ್ತೀರಿ ನೀವು?
ನೀವು ನೀನು ಹೊಲ್ದಾಗ ಹದಿ ಕೊಡ್ತ ಹೇಳಿಲ್ಲ ನಾವ. ಹೇಳ ಕೇಳ ಕೇಳಮ್ಮ ಇಲ್ಲಿ ಕೇಳಮ್ಮ ಇಲ್ಲಿ, ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋದಕ್ಕಿಂತನೂ ಹೇಳೋದು ಕೇಳು. ಎಲ್ಲರೂ ಕಾನೂನು ಹೆಣ್ಮಕ್ಳು ಗಟ್ಟ ಗಂಡ್ಮಕ್ಳು ಗಟ್ಟ. ನಿಮ್ಮ ಹೊಲ ಎಟ್ಟೈತಿ ಅಟ್ಟ ಎಳಸ್ಕೊಂಡು ಕಲ್ಲು ಹಾಕೋರಿ, ನಿಮ್ಮ ಹೊಲ್ದಾಗ ಕಾಲು ಇಡಂಗಿಲ್ಲ ಅವ.
ಹಾಂ ಮತ್ತೆ ಅವ್ರು ಅವ್ರಿಗೆ ಹಾದಿ ಬೇಕಾಗಿತ್ತಿಲ್ಲ ರೀ, ಅವ್ರಿಗೆ ಅಳ್ಸನ್ರಿ ದಂಡೆ ಆಯತ್ ನಾವು ಹೇಳಿರಿ ನಿಮ್ಗೆ. ನಾವು ಏನ್ರಿ ಕಿಮ್ಮತ್ತು ಕೊಟ್ಟು ಮಾತು ಕೊಟ್ಟು ಬಂದಾನಿಲ್ಲ ನಿಮ್ಗೆ ದಂಡೆ ಆಯ್ತು ಮತ್ತೆ
ಎಲ್ಲ ಎಲ್ಲಿ ಎಲ್ಲಿ ಕಿಮ್ಮತ್ತು ಕೊಟ್ಟ? ಇಡೀ ಊರ ಮಂದಿ ಹೇಳ್ತು, ಊರು ಹಿರಿಯರು ಹೇಳಿದ್ರು, ಅವ್ನ ಪರವಾಗಿ ಬಂದು ಹಿರಿಯರು ಹಿರಿಯರು ಹೇಳಿದ್ರು, ಯಾರ ಮಾತು ಕೇಳಲ್ಲ.
ಎಲ್ಲ
ಕಿಮ್ಮತ್ತು ಯಾರಿಗೆ ಕೊಟ್ಟನವ? ಯಾರಿಗೆ ಕಿಮ್ಮತ್ತು ಕೊಟ್ಟನ?
ಈಗ ಹೇಳನ್ರಿ ದಂಡಿನ ಹಾಕಿದ್ದಿಲ್ರಿ ನಾವು.
ಅಲ್ಲ ಅಲ್ಲ ಕೇಳಮ್ಮ ಇಲ್ಲ ಕೇಳಿಲ್ಲ ಅವ.
ನಿಮ್ಮ ನಾವು ಹೇಳಿ ದಂಡೆ ಹಾಸ್ಕೊಂಡಿವಿ, ನೀವು ಹಾದಿ ನೋಡಿ ಹಾಸ್ಕೊಂಡಿ ನಾವು.
ಅಲ್ಲ ಅವ ಅಲ್ಲ ಅವ ಕರ್ಕೊಂಬಂದು ಹಿರಿಯರು ಹೇಳಿದಂಗೆ ಕೇಳಲ್ಲ ಅವ. ಇನ್ನು ಕಿಮ್ಮತ್ತು ಯಾರಿಗೆ ಕೊಡ್ತಾನ?
ಹಿರಿಯರ್ಗಿಲ್ರಿ, ಹಿರಿಯರ್ ಏನ್ರಿ ಹೊಲ ಕೊಡ್ತಾರೆ, ಕೊಡೋಣನ್ರಿ ನಾವು.
ಹಿರಿಯರ್ ಹೊಲ ಕೊಡ್ತಾರ, ಹಿರಿಯರ್ ಹುಚ್ಚನ ಹಂಗೆ ಹೇಳಾಕ?
ಹಾಂ ಮತ್ತೆ ಹೊಲ ಕೊಡ್ತಾರ್ರಿ ಅವ್ರಿಗೆ ನಡು ಹೊಲ್ದಾಗ ಐತೆ ಹಾದಿ, ನಡು ಹೊಲ್ದಾಗ ಐತ್ರಿ ಅದು.
ಸುಮ್ಮ ಸುಮ್ಮ ಹಿರಿಯರ ಬಗ್ಗೆ ಏನಾರು ಮಾತಾಡ್ಬೇಡವ ನೀ, ಬಾಯಿ ಐತೈತೇಳಿ ಹಿರಿಯರ ಬಗ್ಗೆ ಏನಾರು ಮಾತಾಡ್ಬೇಡ.
ನಮ್ಮ ಹೊಲ ನಮಗೆ ಗೊತ್ತು, ನಿಮಗೆ ಗೊತ್ತು, ಹಿರಿಯರ್ಗೆ ಗೊತ್ತು ರೀ ಅದು.
ಅಲ್ಲ ಅಲ್ಲಲ್ಲ ಗೊತ್ತಮ್ಮ, ನಿಂದು ಹೊಲ ಎಟ್ಟೈತಿ? ಮೂರು ಎಕರೆ ಐತಿ, ಮೂವತ್ತು ಎಕರೆ ಐತಿ?
ಮತ್ತು ಅವ್ನು ಹೊರಗೆ ನಿಲ್ಸಿ ನೀವು ಹೊರ ಒಳಗೆ ಮಾತಾಡಿರಿ, ಹೊಲ ಏನು ಹಿರಿಯರ್ಗೆ ಗೊತ್ತಿರ್ತೈತೇನ್ರಿ ಎಲ್ಲಿ ಐತೆ ಅನ್ನೋದು?
ಅಲ್ಲ ಎಷ್ಟು ಎಕರೆ ಐತಿ? ಅಲ್ಲ ಮತ್ತೆ ಹಿರಿಯರೇ ಕರ್ಕೊಂಬಂದಿದ್ದವ ಗೊತ್ತಿರ್ಲಿಕ್ಕಂದ್ರೆ.
ಅವ ಅವ್ ಕರ್ಕೊಂಬಂದು ಹಿರಿಯರ್ನ ಎಲ್ಲಿ ಮಾತಾಡ್ಸಿರಿ ನೀವು? ನೀವು ನಿಮ್ಮ ಹಿರಿಯರ್ನ ಕೇಳ್ತೀರಿ ನೀವು.
ಅಲ್ಲ ಕೇಳಮ್ಮ ಇಲ್ಲ, ಅವ್ನು ಕರ್ಕೊಂಬಂದು ಹಿರಿಯರ್ ಅವ್ನು ಫೋನ್ ಕೇಳಿಲ್ಲ ಕೇಳವನ. ಎಲ್ಲಿ ಮುಂದೆ ನಿಂತಾನ, ಹಿಂದೆ ಕೂತಾನ ನಿನ್ನಿಂದ ಕೇಳವನ.
ಈಗ ಈಗ ನಿಮ್ದು ಏನಿರಿ ನೀವು ಹೇಳ್ರಿ ನಿಮ್ದು. ನಾವು ಮಾತ್ರ ದಂಡಿ ಇದು ಹಾದಿ ಮಾಡ್ಕೊಂಡಾಗಿದ್ರಿ ಅವ್ರು, ನಾವು ಹೇಳಾಕತ್ತೀವಿ.
ಹಾಂ ಅಲ್ಲಲ್ಲ, ನೀವು ನೀವು ನಿಮ್ಮ ಹಾದಿಗೂ ಇಲ್ಲಿ ಮುಂದೆ ಹಾದಿ ಬಂದ್ ಮಾಡ್ಯಾರಮ್ಮ, ನೀವು ನಿಮ್ಮ ಹೊಲ್ದಾಗ ಅಟ್ಟ ಇರಿ, ಮಂದಿ ಹೊಲ್ದಾಗ ಹಾಯ್ಬೇಡ್ರಿ.
ಹಾಂ ಇಲ್ಲ, ನಾವೇ ಬರ್ತೀವಿ ರೀ, ನಾವೇ ಬರ್ತೀವಿ. ದಂಡಿ ಮಾಡ್ಕೊಂಡು ಹಾಯ್ ಅಂದ್ರಿ ನಾವು ನಡು ಹೊಲ್ದಾಗ ನಾವು ಹಾಕಿ ಕೊಡಂಗಿಲ್ಲ ರೀ.
ಅಲ್ಲಲ್ಲ ನೀ ಅಲ್ಲ, ಅವ ನಿಮ್ಮ ಹೊಲ್ದಾಗ ಹಾಯ್ದಲ್ಲ, ನೀವು ಮಂದಿ ಹೊಲ್ದಾಗ ಹಾಯ್ಬೇಡ್ರಿ.
ಏನು ಬೇಕಾದ್ರೆ ನೀವು ಹಾಕ್ರಿ.
ಬರ್ರಿ, ನಾವೇ ಬರ್ತೀವಿ, ನಮ್ಗೆ ಬರ್ರಿ.
ಅಲ್ಲಲ್ಲ ನೋಡು, ಅವ ನಿಮ್ಮ ಹೊಲ್ದಾಗ ಐದ್ರ ನಿಮ್ಮ ಮಂದಿ ಹೊಲ್ದಾಗ ಹೈಬೇಡ್ರಿ. ಅವ್ನು ಗೌಂಟನ್ದಾಗ ಹಾದಿ ಮಾಡ್ಕೊಳತ್ತಾನ ಇಲ್ಲಿ.
ಹಾಂ ಗೌಂಟನ್ ಹಾದನ್ರಿ.
ಗೌಂಟನ್ದಾಗ ಇಲ್ಲಿ ಹಾದಿ ಮಾಡಲ್ಲಿ ಅವ್ನಿಗೆ ಎಲ್ಲಿ ಅಡ್ಡಿ ಪಡ್ಸಲ್ಲ.
ಹಾಂ, ಅದನ್ನೆಲ್ಲ ತೋರಿಸ್ಕೊಡ್ರಿ ನೀವು. ಎಲ್ಲಿ ಗೌಂಟನ್ ಬರ್ತದೆ ನೀವು ತೋರಿಸ್ಕೊಡ್ರಿ ಅಳಿಸಿ.
ಅಲ್ಲಲ್ಲ, ಅದು ನಿನಗೆ ಸಂಬಂಧ ಇಲ್ಲ ತೋರ್ಸಕ್ಕೆ ಗೌಂಟನ. ನೀ ಯಾರು ನಿಮ್ಮ ಕೇಳಕ್ಕೆ?
ನಾವು ಎಲ್ಲ ತೆಗ್ಸೀವ್ರಿ, ನಮಗೂ ಗೊತ್ತೈತಿ ಕಾನೂನು, ನಮಗೂ ಗೊತ್ತೈತ್ರಿ.
ಗೌಂಟನ ಕೇಳಕ್ಕೆ ನಿನಗೇನು ನಿನಗೇನು ಸಂಬಂಧ ಕೇಳಕ್ಕೆ? ಕೇಳಮ್ಮ ಇಲ್ಲಿ, ನೀನು ಹೊಲದ ಆಟ ಕೇಳ, ಗೌಂಟನ ಕೇಳಕ್ಕೆ ನಿನಗೇನು ಸಂಬಂಧ? ಹಾಂ, ಗೌಂಟನ ಕೇಳಕ್ಕೆ ನಿನಗೇನು ಸಂಬಂಧ?
ಮತ್ತು ನಮ್ಮ ಹೊಲ ಕೇಳಕ್ಕೆ ಅವ್ರದ್ದು ಊಟ ನಾವು ಅಳಿಸಿ ಅವ್ರಿಗೆ ಹಾದಿ ಕೊಡಕ್ಕೆ ನಮ್ಗೇನು ಸಂಬಂಧ ರೀ ಅವರು?
ಏನು ಸಂಬಂಧ ನಿನಗೆ ಗೌಂಟನ ಕೇಳಕ್ಕೆ ಏನು ಸಂಬಂಧ ನಿನಗೆ?
ಹಂಗಾರೆ ಅಳಿಸಿ ಹಾದಿ ಕೊಡಕ್ಕೆ ನಮಗೆ ಅವ್ರ ಏನು ಸಂಬಂಧ ರೀ? ನಾವೇ ಅಳಿಸಿ ಹಾದಿ ಕೊಡಂದ್ರಿ?
ಅಲ್ಲ, ನಿಮ್ಮ ಹೊಲ ನೀವು ಪಂಚ್ ಮಾಡ್ಕೋತಿಲ್ಲ ಎಲ್ಲ ಇಡೀ. ಅಲ್ಲಲ್ಲ, ಈ ಇಡೀ ಗೌಂಟನಲ್ಲಿ ನಿಂದ ಐತೆ ಅಂತ ಹೇಳ್ತೇನೆ. ಅತಿಕ್ರಮಣ ಮಾಡಿ ಮೂರು ಎಕರೆ ಹೊಲ ಹೊಲ ಹಿಡಿದೆಲ್ಲ ಗೌಂಟ ನಿಂದ ಐತೆ ಹೇಳ್ತೀರಿ.
ನಾವು ನಮ್ಮ ವಯಸ್ಸು ನಾವು ನೀವು ನಿಮ್ದು ನೀವು ಗೌರ್ಮೆಂಟಿಗೆ ನಾವೆಲ್ಲ
ಹಾಂ, ಗೌಂಟ ನಿಂದ ಐತೆ ಅಂತ ಹೇಳ್ತೀರಿ. ನಿಮ್ಮ ಹೊಲ ನೀವು ಅಳಿಸಿ ಪಂಚ್ ಮಾಡ್ಕೋರಿ ಅದನ್ನ.
ಅಲ್ರಿ, ಗೌರ್ಮೆಂಟಿಗೆ ತೋರಿಸ್ಕೊಡ್ರಿ ನಮ್ಗೆ ಐತೆನ ನಮ್ಮ ಹೊಲ ಐತೆನ ಆಗ್ತೀವಿ ನಾವು.
ಎಲ್ಲಮ್ಮ ಎಲ್ಲ ನಿಮ್ಮ ಹೊಲ ನೀ ಎಳ್ಸ್ಕೋಬೇಕು, ನಾ ಎಳ್ಸ್ಬೇಕು?
ಅಲ್ರಿ, ಅವಂಗ ಅವ ಅಳಿಸ್ಕೊಂಡಾರ
ಅಲ್ಲ, ಏನು ಮಾತಾಡ್ತಿ? ನಿಮ್ಮ ಹೊಲ ನೀ ಎಳ್ಸ್ಬೇಕು, ನಾ ಎಳ್ಸ್ಕೋಬೇಕಾ? ಏನು ಮಾತಾಡ್ತೀನಿ?
ನೀವು ಎದಕ್ಕೆ ಬಾಯ್ ಮಾಡ್ತೀರಿ ನೀವು? ನಾವು ಹೊಲ ದಂಡೆ ಆದ ನಾವು ದಂಡೆ ಆದಂದೀವಿ ರೀ ನಾವು.
ನೀ ಎದಕ್ಕೆ ಭಯ ಮಾಡ್ತೀಯ? ನಿಮ್ಮ ಹೊಲ ಎಷ್ಟೈತೆ ಗೊತ್ತಾದ? ಎಷ್ಟೈತೆ ಹೊಲ? ಎಷ್ಟೈತೆ ಹೊಲ ಗೊತ್ತಾದ? ಎಷ್ಟೈತೆ ಹೊಲ ನಿಮ್ದು?
ಮೂರು ಎಕರೆ ಐತ್ರಿ ನಮ್ದು.
ಮೂರು ಎಕರೆ ಎಳ್ಸ್ಬಾಲೆ. ನಿಮ್ಮ ಹೊಲ ಮಂದಿ ಎಳ್ಸ್ತಾರ?
ಹಾಂ, ಅದನ್ನ ಅಲ್ಲಿ ಐದನ್ರಿ ನಾವು ಅಳ್ಸತಕ
ಗಪ್ಪ, ಏನು ಮಾತಾಡ್ತಿ ಅದನ್ನ? ಯಾರು ಹೇಳ್ತಾರೆ ನಿಮ್ಮ ಹೊಲ? ಏ, ನಮಗೆ ಬಿಟ್ಟು ಕೊಟ್ಟು ಎಳ್ಸಾಕದ?
ಅಯ್ಯ, ಅಳಿಸಿ ನಮ್ಮ ಹೊಲ್ದಾಗ ನಮ್ಮ ಹೊಲ್ದಾಗ ನಾವು ಕುಂತಿರ್ತೀವಿ, ನಮ್ಮ ಹೊಲ ಅಲ್ಲಿಗೆ ಬರ್ತೈತ್ರಿ.
ಏ, ನಮಗೆ ಬಿಟ್ಟು ಕೊಟ್ಟು ಎಳ್ಸಾಕ ಎದಕ್ಕೆ ಬಾಯ್ ಮಾಡ್ತೀಯ?
ನಾವು ಬಾಯ್ ಮಾಡಿಲ್ರಿ, ನೀವೇ ಬಾಯ್ ಮಾಡಿರಿ, ನಮಗೆ ಬಾಯ್ ಮಾಡಿರಿ ಅವಾಗ.
ಎದಕ್ಕೆ ನಿಮ್ಮ ಹೊಲ ಏನು ಮಂದಿ ಹೇಳ್ತಾರೋ? ಸುಮ್ಮನೆ ಇಲ್ಲದ ಮಾತಾಡ್ತಿಲ್ಲ. ನಿಮ್ಮ ಹೊಲ ಮಂದಿ ಹೇಳ್ತಾರೋ?
ಆಯ್ತಾಳ್ರಿ, ಆದ್ರೂ ನಾವು ಆಯ್ತಾಳ್ರಿ, ನಮ್ಗೆ ಹಕ್ಕ ಐತ್ರಿ ಹೊಲ್ದಾಗ.
ಗೌಡನ ಕೇಳಕ್ಕೆ ನೀ ಏನು ನಿನಗೇನು ಹಾಕೈತಿ? ಏನು ಹಾಕೈತಿ ನಿನಗೆ? ಏನ ಗೌಡನ ಕೇಳಕ್ಕೆ ಏನು ಹಾಕೈತಿ ನಿನಗೆ?
ಗೌಂಟನ್ದಾಗ ಇಲ್ರಿ, ನಮ್ಮ ಹೊಲ್ದಾಗ ಐತ್ರಿ, ನಮ್ಮ ಹೊಲ್ದಾಗ ಐತ್ರಿ.
ಅಡ್ಡ ಹಚ್ಚಿನ ಮೇಲೆ. ಏ, ನಿಮ್ಮ ಹೊಲ ನಿಮ್ಮ ಹೊಲ ನೀವು ಪಚ್ಚಿ ಮಾಡ್ಕೋ. ನಿಮ್ಮ ಹೊಲ ನಾಯಿ ಸಗಡ ಬರೋದಿಲ್ಲ, ಮಂದಿ ಎಲ್ಲ ನಾಯಿ ಬರೋದಿಲ್ಲ ನಿಮ್ಮ ಹೊಲ್ದಾಗ. ಹೊಲ ಪಚ್ಚಿ ಮಾಡ್ಕೋ ಮೊದಲ.
ಮಾಡ್ತೀವಲ್ರಿ, ಮಾಡ್ತೀವಿ ರೀ ಅದನ್ನು.
ಮಾಡ್ಕೋ ಮೊದಲು ಹೊಲ ಪಚ್ಚಿ ಮಾಡ್ಕೋ, ಇಲ್ಲ ಮಾತಾಡ್ಕೋತ ಗೌಂಡನ ಹಚ್ಚಿ ಕೊಡ್ಬೇಕತ್ತ.
ಇಲ್ಲಿ ಮಾಡ್ತೀವಿ ನಾವು.
ಕಾನೂನು ಗೊತ್ತಿಲ್ಲ, ಕ ಈ ಪದ್ಧತಿ ಗೊತ್ತಿಲ್ಲ.
ಆಯ್ತಾಳ್ರಿ, ಅವ್ರ ಪ ಕಾನೂನು ಗೊತ್ತೈತ್ರಿ, ನಾವು ಮಾಡ್ತೀವಿ ರೀ.
ಮಾಡ್ಕೋ ನಿನ್ನ ಹೊಲ ಮೂರು ಎಕರೆ ಪಚ್ಚಿ ಮಾಡ್ಕೋ.
ಹಾಂ, ನಾವು ಒಟ್ಟ ನಾವು ಹೇಳಿ ದಂಡೆ ಆಯ್ತ್ರಿ, ನಡು ಹೊಲ್ದಾಗ ತೆಗಿಯಂಗಿಲ್ಲ ರೀ.
ನಾಯಿ ಬರೋದಿಲ್ಲ ನೀನು ಹೊಲ್ದಾಗ. ಸುಮ್ಮನೆ ಕರ್ಕೊಂಡ ನಿನ್ನ ಹೊಲ ಮೂರು ಎಕರೆ ಪಚ್ಚಿ ಮಾಡ್ಕೊಂಡ ನಿನ್ನ ಹೊಲಕ್ಕೆ ಹೆಂಗೆ ಹೋಗಿ ನೋಡ್ತಾನೆ ಇಲ್ಲಿ ಮಂದಿ ಹೊಲ್ದಾಗ ಅದ ಕರ್ಕೊಂಡು ಹೋಗಿ ನಡ್ಕೊಂಡ್ ಹೋಗಿ.
ದಂಡೆ ದಂಡೆ ಆದ ಅಂದಾರ್ರಿ ಅವ್ರು ಹಿರಿಯರೊಳಗೆ. ದಂಡೆ ಆದ ಹೋಗನ್ರಿ ಎಲ್ಲ ಹೊಲ್ದಾಗ ದಾರಿ ಮಾಡ್ಕೊಂಡು ಹೋಗನ್ರಿ.
ಯಾರು ದಂಡಿಯಲ್ಲಿ ಅದಕ್ಕಾದ ಏನು ಆಟದ ಆಟ ಅನ್ಕೊಂಡು ಏನದನ?
ನಾ ಏನು ಹೇಳ್ತೀರಿ, ನಮ್ಮ ಹೊಲ್ದಾಗ ಆಯಂಗಿಲ್ರಿ ದಂಡಿ, ನಮ್ಮ ಹೊಲ್ದಾಗ ದಂಡೆ ಆದ ಹೋಗನ್ರಿ, ನಡು ಹೊಲ್ದಾಗ ಆಯಂಗಿಲ್ಲ ರೀ.
ನಿಂದು ಎಷ್ಟೈತಿ ಹೊಲ? ನೀನು ಗೆದಿ ಹೊಡೆದ ಪಚ್ಚಿ ಮಾಡ್ಕೋ. ನಿನ್ನ ಹೊಲ್ದಾಗ ಯಾರು ಕಾಲು ಹಿಡುದಿಲ್ಲ. ಅಲ್ಲ, ನಿನ್ನ ಹೊಲ್ದಾಗ ಕಾಲು ಹಿಡುದಿಲ್ಲ ಅಲ್ಲಿ ಅವ. ಗೆದಿ ಹೊಡ್ಕೋದ್ರ ಪಚ್ಚಿ ಮಾಡ್ಕೋ.
ನಾವೇನು ಹೇಳಕತ್ತೀವಿ ರೀ, ನೀವು ಬೇಕಾ ಏನು ಬೇಕಾದ್ರೆ ಹೇಳ್ರಿ, ನಾವು ಹೇಳಕತ್ತೀವಿ ನಡು ಹೊಲ್ದಾಗ ಆಯಂಗಿಲ್ಲ ರೀ, ದಂಡೆ ಆದ ಹೋಗುದ್ರಿ ಅವ.
ನಾಯಿ ನಾಯಿ ಬರುದಿಲ್ಲ ನಿನ್ನ ಹೊಲ್ದಾಗ, ಮೂಸು ನೋಡುದಿಲ್ಲ ಕರೆ. ನೀನು ಹೊಲ್ದಾಗ ಯಾವ ಐದಿಲ್ಲ, ದಂಡಿ ಬೇಡ. ನಿನ್ನ ಹೊಲ ಸಂಬಂಧ ಇಲ್ಲ ನಮಗೆ. ನಿನ್ನ ಹೊಲ್ದಾಗ ಯಾವ ಐದಿಲ್ಲ, ಪಚ್ಚಿ ಮಾಡ್ಕೋ ಅದನ್ನ.
ದಂಡೆ ಇಲ್ರಿ ಅದು, ಅದು ನಾವು ದಂಡೆ ಇಲ್ರಿ, ನಮ್ಗೆ ನಮ್ಗೆ ಕನ್ಫರ್ಮ್ ಐತ್ರಿ ಅದು.
ಮೊದಲ ಪಚ್ಚಿ ಮಾಡ್ಕೊ ಮಾತಾಡೋದನ್ನ.
ನಾವು ನಾವು ಹೇಳ್ತೀನಲ್ರಿ, ಕನ್ಫರ್ಮ್ ಐತಿ ಅದೆಲ್ಲ ದಂಡಿ ಬಂದಿ ನಾವು ಏನು ಬೇಕಾದ್ ಮಾಡ್ಕೋತೀವಿ.
ಏನು ಕನ್ಫರ್ಮ್ ಐತಿ? ಏ, ಏನು ಕನ್ಫರ್ಮ್ ಐತಿ? ಭಾಳ ಡಾಕ್ಯುಮೆಂಟ್ದಾಗ ನೀ ಎಲ್ಲ ಪಚ್ಚಿ ಮಾಡ್ಕೋ. ಮನುಷ್ಯ ಅದ ಇಲ್ಲ, ನಾಯಿ ಐದಿಲ್ಲ ನಿನ್ನ ಹೊಲ್ದಾಗ. ಒಂದು ಡಾಕ್ಯುಮೆಂಟ್ ಪಚ್ಚಿಲ್ಲ, ಏನಿಲ್ಲ.
ಯಾ ನಾಯಿ ನಾಯಿಲ್ಲ ನಾಯಿನ ಐತಲ್ರಿ ನಮ್ಮ ಹೊಲ್ದಾಗ.
ಒತ್ತಾದ ಎಕ್ಸ್ಚೇಂಜ್ ಅವ ಎಲ್ಲ ಎಲ್ಲ ತೊಗೊಂಬ.
ನಾಯಿ ನಾಯಿಗಳು ಐದು ಬೇಡ್ರಿ, ಹುತನಾಗಳು ಐದು ಬೇಡ್ರಿ ನಮ್ಮ ಹೊಲ್ದಾಗ.
ಕಾಗದ ತೊಗೊಂಬ. ಜಾಗ ಅದೇನೆ ಜಾಗ ಅದೇನೆ. ಕಾಗದ ಪತ್ತು ಕಾಗದ ತೊಗೊಂಬ. ನಿಂದ ನಿಂದು ಯಾವ ಸರ್ವೆ ಐತಿ, ಎಲ್ಲಿ ಹೊಲ ಐತಿ ತೊಗೊಂಬ ಇಲ್ಲಿ. ಕಾಗದ ನೋಡು.
ತಗೊಂಡ್ ಬರ್ತೀವಿ ರೀ, ತಗೋತೀವಿ ನಾವು ನಾವು ತಗೋತೀವಿ ರೀ, ಅದನ್ನ ಹೇಳ್ಬೇಡ್ರಿ ನೀವು.
ಬಾ ಇಲ್ಲಿ, ಬಾ ತೊಗೊಂಬ ಇಲ್ಲಿ.
ಒಟ್ಟ ದಂಡಿ ಹೊಲ ಹಾದಿ ಮಾಡ್ಕೊಂಡು ಹಾಯ್ ಅಂತ ಹೇಳಾಕತ್ತೀರಿ ನಾವು.
ಇಲ್ಲ, ನಿಮ್ಮ ಹೊಲ್ದಾಗ ಐದಿಲ್ಲ, ದಂಡಿ ತುದಿನಿ ಕೇಳಂಗಿಲ್ಲ. ನಿಮ್ಮ ಹೊಲ್ದಾಗ ಏನಿಲ್ಲ. ಕಾಳು ಬದತ್ತ ನಾವು ಏನು ಪಚ್ ಬೇಡ.
ದಂಡಿ ಹೊಲ್ದಾಗ ಒಟ್ಟ ನಡು ಹೊಲ್ದಾಗ ಹಂಗಿಲ್ರಿ ನಾವು ಒಟ್ಟ ಯಾರು
ಆ ಉತ್ತಾಗ ನಿಮ್ಮ ಹೆಸ್ರಿಗೆಲ್ಲ ಇಲ್ಲದ ಮಾತಾಡ್ತೇನೆ ಇಲ್ಲಿ.
ಇಲ್ಲದ ಏನು ಮಾತಾಡಿಲ್ರಿ ನಾವು, ಎಲ್ಲ ನೀವು ಮಾತಾಡಾಕ್ತೀರಿ.
ತೊಗೊಂಬ ಕಾಗದ ತೊಗೊಂಬ. ನೀನು ಎಲ್ಲಿ ಐತಿ ಹೊಲ?
ಹಾಂ, ಬರ್ತೀವ್ರಿ, ತರ್ತೀವಿ ರೀ, ಅದು ತೋರಿಸ್ತೀವಿ ನಾವೆಲ್ಲ. ನಮ್ಗೆ ನೀವು ಒಟ್ಟ ದಂಡಿ
ತೋರ್ಸ್ ಬಾ, ತೋರ್ಸ್ ಬಾ, ತೊಗೊಂಬ, ತೋರ್ಸ್ ಎಲ್ಲಿ ತೋರ್ಸ್ಬ ನೀನು ತೊಗೊಂಬಂದ.
ನೋಡ್ರಿ, ಕಂಪ್ಲೇಂಟ್ ನಾವು ಕೊಡ್ತೀವ್ರಿ, ಇನ್ನ ನಮಗೂ ಗೊತ್ತೈತಿ ನಿಮ್ಮದು.
ಏ ಏನಮ್ಮ ಏನು ಕೊಡ್ತಿ? ಅಲ್ಲಲ್ಲ, ಮಾಡೋದು ತಪ್ಪಲ್ಲ, ಏನಕ್ಕೆ ಮನೆ ಕಂಪ್ಲೇಂಟ್ ಕೊಡ್ತಿ?
ಆಯ್ತು ಆಯ್ತು ನಾವು ದಂಡಿ ಆಯ್ಯಲ್ರಿ ನೋಡ್ರಿ, ನಾವು ತೆಗಿಯಂಗಿಲ್ರಿ ನಡುವಲ್ದ ಹಾಸಂಗಿಲ್ರಿ ನಾವು ದಂಡಿ ಐದ್ರಿ ಅವ್ರು ಇಷ್ಟ.
ಬಾ ಕೊಡ್ಬಾ ಕಂಪ್ಲೇಂಟ್. ನೀನು ನೀನು ಮಂದಿ ಜಾಗದಾಗ ಕಂಟಿ ಹಾಕೋ ಹಕ್ಕಿಲ್ಲ. ಯಾರು ನೀ ಮಂದಿ ಜಾಗದಾಗ ಕಂಟಿ ಹಾಕಕ್ಕೆ? ಯಾರು ನೀನು?
ಒಟ್ಟ ಮಂದಿ ಜಾಗದಾಗಿಲ್ರಿ ಅಳ್ಸಿ ನೀವು ಮಂದಿ ಜಾಗ ತೋರಿಸಿ ನೋಡ್ರಿ ನಮ್ಗೆ.
ಯಾರು ನೀವು ಕಂಟೆ?
ಮಂದಿ ಜಾಗ ಹಂಗತ್ತೀರಿ ನೀವು ನಡುವಲ್ಕ.
ಯಾರು? ನಾವು ಅಳ್ಸಿವ, ನಮ್ಗೆ ಗೊತ್ತೈತೆ ನಿಮ್ಮ ಹೊಲ ಇಲ್ಲ. ನಾವು ಅಳ್ಸಿವ, ನಮ್ಗೆ ಗೊತ್ತೈತೆ ನಿಮ್ಮ ಹೊಲ ಇಲ್ಲ.
ನೀವು ಹಂಗತ್ತೀರಿ ನೀವು ನಿಮ್ಗೆ ಗೊತ್ತೈತೇನ್ರಿ ನಮ್ಮ ಹೊಲ ಎಲ್ಲಿ ತಕೈತಿ ಅನ್ನೋದು?
ಹಾಂ, ನಮಗೆ ಗೊತ್ತೈತೆ, ನಮಗೂ ಗೊತ್ತೈತೆ ಅದು.
ನಿಮ್ಗೇನು ಗೊತ್ತೈತ್ರಿ? ನಾವು ಗೊತ್ತ ತೋರಿಸ್ಕೊಡ್ರಿ ನೀವು.
ನಿಮ್ಗೈತಿನ ಮಾತಾಡ್ತಾ ನಮಗೂ ಗೊತ್ತೈತೆ ಅದೀಗ.
ಹಾಂ, ಅಳ್ತಿ ಅಲ್ಲಿ ಅಳಿಸಿ ಅಳಿಸ್ಕೊಡ್ರಿ ನೀವು ಹಂಗಾರೆ ಗೊತ್ತು ನಾವು.
ಐತಿ, ಅಳ್ಸಿದ್ವಿ ನಾವು, ನಮಗೂ ಗೊತ್ತೈತೆ. ಗೌಂಡನ್ ಜಾಗ ಐತೆ, ನಮಗೂ ಗೊತ್ತೈತೆ. ನೀ ಬೇಕಾದ್ರೆ ಅಳಿಸ್ ತಗೋ ನಿನ್ನ ಹೊಲ.
ಒಟ್ಟ ದಂಡೆ ಐದು ನೋಡ್ರಿ ಅವ್ರು. ನೀವು ಇಲ್ಕಾರ ಅಳಿಸಿ ತೋರಿಸ್ರಿ, ನಡು ಹೊಲ್ದಾಗ ಕಂಟಿ ನಾವು ಹಚ್ಚಿದ್ವಿ ಅಂದ್ರೆ ಅಲ್ರಿ, ದಂಡಿ ನಾವು ಹಚ್ಚಿದ್ವಿ ಅಂದ್ರೆ ನಾವು ನಾವು ಏನು ಬೇಕಾದ್ ಮಾಡ್ಸ್ಕೊತೀವಿ, ನಮ್ಮ ಮ್ಯಾಗ ಕಂಪ್ಲೇಂಟ್ ಮಾಡ್ರಿ ನೀವು.
ಹಾಯಂಗಿಲ್ಲ ನಿಮ್ಮ ಹೊಲ ಏನ ದಂಡಿಗೆ ಹಾಯಂಗಿಲ್ಲ. ನಿಮ್ಮ ಹೊಲ ಏನ ದಂಡಿಗೆ ಹಾಯಂಗಿಲ್ಲ, ಅಳ್ಸಿವ್ ನಾವು. ಅಲ್ಲಲ್ಲ, ನೀ ಬೇಕಾದ್ ಮಾಡ್ಕೊಂಡು ನಿನ್ನ ಹೊಲ್ದಾಗ, ನಾ ಕೇಳೋದಿಲ್ಲ.
ನಮ್ಮ ಹೊಲ್ದಾಗ ಮಾಡ್ಕೊಂಡನ್ರಿ ನಾ ಈಗ.
ನೀ.